3-4 episodes ಅಂತೂ ಸೆಮಿಫಿನಾಲೆ, ಕ್ವಾರ್ಟರ್ ಫಿನಾಲೆಗೆಲ್ಲ ಸ್ವಲ್ಪ ಚಾಲೆಂಜಿಂಗ್ ಆಗಿ ತಗೊಂಡಿದ್ರು ಮಾಸ್ಟರು.
ಆ ಬ್ರಹ್ಮ ಭಾರಿ ರಸಿಕ ನಿನ್ನ ಮಾಡಿದ.
ವೈಲ್ಡ್ ಕಾರ್ಡಲ್ಲಿ ಬಂದು ನಾನು ಫಸ್ಟ್ ರನ್ನರ್ ಅಪ್ ಆಗಿದ್ದೀನಿ ಅಂದ್ರೆ it's not an easy task for me.
ಜೀವನೇನೇ ಜೀವನೇನೇ ಜೀವವೇ ಹೋಗಿ ಬಂದರು.
ಎಷ್ಟು ಜನಕ್ಕೆ ನಮ್ಗೆ ಡಿಸರ್ವಿಂಗ್ ಅನ್ಸುತ್ತೋ ಗೊತ್ತಿಲ್ಲ, ಆದರೆ ನಮಗೆ ನಾವು ಗೆದ್ದಿರೋದು ನಮ್ಗೆ ತುಂಬ ಖುಷಿ ಐತೆ. ಅದು ನಮ್ಮ ಮಾಸ್ಟರ್ ಗೆದ್ದಿರೋದು ನಮ್ಗೆ ಇನ್ನೂ ತುಂಬ ಖುಷಿ ಐತೆ. ಅದು ಅಪ್ಪು ಸರ್ ಟ್ರೋಫಿ ತಗೊಂಡಿರೋದು ಇನ್ನೂ ಖುಷಿ ಐತೆ.
ಕಡಲೋ ಕಡಲೋ ಕಣ್ಕಡಲೋ.
ಸ್ಟೇಜಲ್ಲಿ ಸ್ವಲ್ಪ ತುಂಬ ಇನ್ವಾಲ್ವ್ ಆಗ್ಬಿಡ್ತಾನೆ. ಹಿಂಗ್ ಮುಖ ಇಷ್ಟು ನನಗೆ ನೆಕ್ಸ್ಟ್ ಸ್ಟೆಪ್ಪೇ ಮರ್ತೋಗ್ಬಿಡುತ್ತೆ, ಅಷ್ಟು ಇನ್ವಾಲ್ವ್ ಆಗ್ಬಿಡ್ತಾನೆ.
ಮುಗಿಲೋ ಮುಗಿಲೋ ಮನ ಮುಗಿಲೋ ಕಡಲಲ್ಲೇ.
ಅಯ್ಯೋ, ಇಲ್ಲಿ ಕೆಳಗಡೆ ಕಾರಿಂದ ಇಳ್ದಿದ ತಕ್ಷಣ ಫಸ್ಟ್ ಮಾತಾಡ್ಸಿದ್ದೆ ಅವನನ್ನ.
ವೆರಿ ಸಾಫ್ಟ್. ಯಾರು ನೀವಾ?
ನೋಡಿದ್ರಾ ನೋಡಿದ್ರಾ?
ಅವರು ಆಂಟಿ ಬಂದು
ನಾನು ಹುಡುಗಿರ ಬಗ್ಗೆ ಹೇಳ್ತೀನಿ, ನೀವು ಆಂಟಿ ಬಗ್ಗೆ ಹೇಳ್ತೀನಿ.
ಕಾವ್ಯ ಪ್ಲೀಸ್
ಅಲ್ಲ, ಅಮ್ಮ ತುಂಬಾ ಫ್ರೆಂಡ್ಲಿ ತಾನೆ, ಅದಕ್ಕೆ ಕೇಳಿದೆ ನಾನು.
ದಯವಿಟ್ಟು ಇದನ್ನೆಲ್ಲ ಕಟ್ ಮಾಡಿ ಪ್ಲೀಸ್. ಇನ್ನು ಮನೆಗೆ ಯಾರಿಗೂ ಗೊತ್ತಿಲ್ಲ, ದಯವಿಟ್ಟು ಪ್ಲೀಸ್.
Because ನಾವು ಆ ವಿಡಿಯೋ ನೋಡಿದಾಗ್ಲೇ ನಮ್ಗೆ ಒಂಥರ
ನಾವೆಲ್ಲರೂ ಅಲ್ಲೇ ಲೈಕ್ ನಮಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ತುಂಬಿಕೊಳ್ಳುತ್ತೆ. So he's such gem of a person.
ನನಗೆ ಅಂದರೆ ಪರ್ಸ್ನಲ್ ಆಗಿ ನಾನು ಮಾಡೋ ಪ್ರತಿಯೊಂದು ಪರ್ಫಾರ್ಮೆನ್ಸ್ಗೂ ನಾನು ಫಸ್ಟ್ ನನ್ನ ಶಿವಣ್ಣ ಇಂಪ್ರೆಸ್ ಆಗಲಿ ನನ್ನ ಪರ್ಫಾರ್ಮೆನ್ಸ್ ನೋಡಿಬಿಟ್ಟಂತ ಅನ್ಕೊಂಡೆ ಮಾಡೋದು ma'am ನಾನು.
Oh, he used to admire his performance. ಎಲ್ಲ ಪ್ರತಿ ಫ್ಲಿಪ್ಪುನು ಅವರು ಏ ವಾವ್ ಏ wow.
ಹೇ ಹೌದು.
ಅವ್ರು ಎಷ್ಟೊಂದು ಸಲ ನನ್ನ ಪರ್ಫಾರ್ಮೆನ್ಸ್ ಆದಮೇಲೆ ಆನ್ ಸ್ಕ್ರೀನ್ ಪರ್ಫಾರ್ಮೆನ್ಸ್ ಮುಗಿದ್ಮೇಲೆ ಕರೆದು ಎಷ್ಟೊಂದು ಸಲ ಹೇಳಿದ್ದಾರೆ, ಇವಾಗ ಹಿಂಗೆ ಮಾಡ್ತಿದ್ಯಾ, ಬಿಟ್ಕೊಡ್ಬೇಡ ಮಾಡು. ಫಿನಲ್ ನಮ್ಮ ಕ್ವಾರ್ಟರ್ ಫೈನಲ್ ಪರ್ಫಾರ್ಮೆನ್ಸ್ ಹೋದಾಗೂ ಅಷ್ಟೇ, quarter final, semi final, pre final ಹೋದಾಗ ಸಪ್ರೇಟಾಗಿ ಕರೆದು ನಮ್ಮನ್ನ, ಇಲ್ಲ ಮಾಡ್ತಾಯಿದ್ದೀರಾ, ನಿಮ್ಮ ಕೈಲಿ ಆಗುತ್ತೆ ಮಾಡಿ, ಬಿಟ್ಕೊಡ್ಬೇಡಿ, ನಂಗೆ ಗೊತ್ತು ನೀವು ಫಿನಲಲ್ಲಿ ಅಂದರೆ ನಮ್ಗಿಂತ ಜಾಸ್ತಿ ಹೋಪ್ಸ್ ಅವ್ರಿಗೆ ಇತ್ತು ಅಂತ. ದೊಡ್ಡ ಮನೆಯವ್ರು ಅಷ್ಟು ದೊಡ್ಡ ದೊಡ್ಡ ಮಾತಾಡ್ತಾರೆ ಅಂದರೆ ಅದಕ್ಕಿಂತ ಖುಷಿ ಇನ್ನೇನಿಲ್ಲ ಮ್ಯಾಮ್.
ಅಲ್ಲ, ಆನ್ the camera ಅನ್ನೋದ್ರಕ್ಕಿಂತ of the ಕ್ಯಾಮ್ರಾನು ಕೂಡ ಅಷ್ಟೇ ನಿಮಗೆ ಸಪೋರ್ಟಿವ್ ಆಗಿತ್ತು.
ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
Yeah, very much. It is not at all needed ಅಲ್ವಾ? ನೀವು ಆನ್ ಕ್ಯಾಮ್ರಾ ನೀವೇನು ಮಾತಾಡ್ತೀರಾ that is only enough.
ಅಷ್ಟೇ, ಹೌದು.
ಇಲ್ಲ ಅಂದ್ರೂ ಆಫ್ ಸ್ಟೇಜ್ ಕರೆದು ಎಲ್ರಿಗೂ ಲೈಕ್
ಇನ್ನೊಂದು ತುಂಬ ಜನ ಮರ್ತೋಗ್ತಾರೆ ಮ್ಯಾಮ್, ಅಂದರೆ ಈ ಸೀಸನ್ ನಾವು ಕಂಟೆಸ್ಟೆಂಟ್ಸ್ ಆಗಿದ್ದೀವಿ, ಆದರೆ ಶಿವಣ್ಣ ಇವತ್ತವರೆಗೂ ಅವ್ರು ಜಡ್ಜಾಗಿ ಕೂತಿರೋ ಯಾವ ಸೀಸನಿಂದ ಕೂತಿರೋ ಎಲ್ಲ ಕಂಟೆಸ್ಟೆಂಟ್ ಹೆಸರು ಗೊತ್ತು ಅವ್ರಿಗೆ,
ಅವರೆಲ್ಲರ ಹೆಸರು ಗೊತ್ತು
ಹೌದು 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 ಹೌದು.
ಎಲ್ಲರನ್ನೂ ಜ್ಞಾಪನ ಇಟ್ಕೊಂಡಿರ್ತಾರೆ.
ಅಂಡ್ ಶಿವಣ್ಣ ಪ್ರೀತಿಯಿಂದ ಅವ್ರನ್ನ ಏನಾದ್ರು ಒಂದು ನಿಕ್ ನೇಮ್ ಆದ್ರೂ ಇಟ್ಟಿರ್ತಾರೆ, ಎಸ್ ಗ್ರೂಪ್ ಈ ತರ ಎಲ್ಲ ಒಂದಷ್ಟು.
ನಮ್ದು. ಕರೆಕ್ಟ್, ನಮ್ದು SRK ಅಂತ, ನಮ್ದು ಶಶಾಂಕ್ ರುದ್ರ ಕಾವ್ಯ. ಸೊ ಅವ್ರು ಹೇಳಿದ್ರು ಏ ಅದ್ರಲ್ಲಿ ನನ್ನ ಹೆಸರಿದೆ ಅಂತ.
ವಾವ್, ಶಿವಣ್ಣಂದು Very nice. ನೀವು ಹೇಳೋದಾದ್ರೆ ಶ್ರೀವತ್ಸ?
ಶಿವಣ್ಣನ ಬಗ್ಗೆ ಹೇಳೋದಾದ್ರೆ, ನಮ್ಮ ಮನೇಲಿ ಮೊದಲನೇ ಸತಿ ನಾನು ಈ ಥರ DKDಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ ತಕ್ಷಣ ಅವ್ರು ನೀನು ಗೆಲ್ತೀಯೋ ಬಿಡ್ತೀಯೋ, ಬಟ್ ದೊಡ್ಡ ಮನೆಯವ್ರವರು, ಅವ್ರ ಮುಂದೆ ನೀನು ಪರ್ಫಾರ್ಮ್ ಮಾಡು, ನಿನ್ ಬೆಸ್ಟ್ ಕೊಡು. Because ಆ ಥರ ಆಪರ್ಚುನಿಟಿ ಯಾರಿಗೂ ಸಿಗಲ್ಲ ಅಕ್ಕ. It is really very rare ಆ ಥರ ಆಪರ್ಚುನಿಟಿ ಸಿಗೋದು. ಸೊ ನೀನು ಗೆಲ್ತೀಯೋ ಬಿಡ್ತೀಯೋ, ಎಷ್ಟು ದಿನ ಇರ್ತೀಯೋ ಆ ವ್ಯಕ್ತಿ ಜೊತೆ, ಆ ವ್ಯಕ್ತಿ ಮುಂದೆ ಒಂದು 4-5 ಪರ್ಫಾರ್ಮೆನ್ಸ್ ಮಾಡು, ಅಟ್ಲೀಸ್ಟ್ ಅದನ್ನ ನಾವು ಕಣ್ ತುಂಬಿಸ್ಕೊಂತೀವಿ ಅಂತಾನೆ ನನ್ನ ಅಪ್ಪ ಅಮ್ಮ ಹೇಳಿದ್ದು. ಆ್ಯಂಡ್ ನಾನು ಚಿಕ್ಕ ವಯಸ್ಸಿಂದನೂ ನಾನು ಅಪ್ಪು ಸರ್ ಅಭಿಮಾನಿ. ಆ್ಯಂಡ್ ಇವಾಗ ಏನೋ ಅವರು ಇಲ್ಲ ಅದಕ್ಕೋಸ್ಕರ ನಿಜವಾಗ್ಲೂ ಇಲ್ಲ, ನಾನು ಚಿಕ್ಕ ವಯಸ್ಸಿಂದನೂ ನಮ್ಮ ಅಪ್ಪ ಅಮ್ಮ ಅವ್ರ ಸಿನಿಮಾಗಳನ್ನ ತೋರಿಸಿ ಬೆಳೆಸಿರೋದು, ಇನ್ಯಾವ ಹೀರೋ ಸಿನಿಮಾಗಳನ್ನೂ ನಾನು ನೋಡ್ತಿರ್ಲಿಲ್ಲ. ಸೊ ಅದೇ ಒಂದು ಅಡಿಕ್ಷನ್ ಅಂತ ಹೇಳ್ತಾರೆ ಗೊತ್ತಾ, ಅದೇ ರೀತಿ ಶಿವಣ್ಣನ ಮುಂದೆ ಡಾನ್ಸ್ ಮಾಡೋದು it's not an easy thing. But ನನಗೆ ಅವ್ರ ಮೇಲೆ ಅಭಿಮಾನ ಯಾವಾಗ ಬಂತು ಅಂತ ಹೇಳಿದ್ರೆ, ಫಸ್ಟ್ ಡೇ ಸೆಟ್ಗೆ ಹೋದಾಗ, ಆಮೇಲೆ DKD shoots ಎಲ್ಲ ನಡೀತಿರ್ಬೇಕಾದ್ರೆ ಆ ಮನುಷ್ಯ ಇರೋ ರೀತಿ ನಿಜವಾಗ್ಲೂ ಹೇಳ್ತೀನಿ. ಇವಾಗ ಎಷ್ಟೋ ಜನ ಸ್ಟಾರ್ಸ್ ಇದ್ದಾರೆ, ಇನ್ನೂ ಫೇಮಸ್ಸು ಆಗಿರಲ್ಲ, ಇನ್ನೂ ಇವಾಗ ಬಂದು ಒಂದ್ 2 ವರ್ಷ 3 ವರ್ಷ ಆಗಿರತ್ತೆ. ಅಂತ ಆರ್ಟಿಸ್ಟ್ಗಳನ್ನ ನೋಡಿದಾಗ ಹೇಗನ್ಸುತ್ತೆ ಅಂದ್ರೆ, ಆಟಿಟ್ಯೂಡ್ ಇಂದ ಹೋಗೋದು, ಒಂದ್ ಸೆಲ್ಫಿ ಕೇಳಿದ್ರೆ ಕೊಡದೇ ಇರೋದು. ಶಿವಣ್ಣ ಹಂಗಲ್ಲ, ಅವ್ರಿಗೆ ಲೇಟ್ ಆಗಿರುತ್ತೆ, ಹೀಸ್ ಟಯರ್ಡ್ ಆಗ್ತಾನೆ ಇರಲ್ಲ. ಒಂದ್ ಸೆಲ್ಫಿ ಕೇಳಿದ್ರೆ he never say no, ಬಾಮ ಬಾಮ ಅಂತ ಹೇಳಿ ನೆವರ್.
ಬಾಮ ಬಾಮ ಅಂತ.
ಅವ್ರು ಯಾವತ್ತೂ ಇಲ್ಲ ಅಂತ ಅಂದಿದ್ದೇ ಇಲ್ಲ, ನಮಗೆ ಅಂತ ಅಲ್ಲ, ಯಾರೇ ಅಭಿಮಾನಿ ಅವ್ರ ಕ್ಯಾರವನ್ ಕೆಳಗಡೆ ನಿಂತಿದ್ರು ಅದನ್ನ ನೋಡಿ I was like, ಇಲ್ಲ, ಎಷ್ಟು ಜನ ಈಗಿನ ಸ್ಟಾರ್ಸ್ ಎಲ್ಲ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಂದ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು.
ಬಟ್ ಶಿವಣ್ಣ ಅಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದಾರೆ, ಅವ್ರಿಗೆ ಎಷ್ಟು ಫೇಮ್ ಇದೆ, ಎಷ್ಟು ನೇಮ್ ಇದೆ, ಆ್ಯಂಡ್ ಮೇನ್ ಥಿಂಗ್ ಅವ್ರಿಗೆ ಎಷ್ಟು ಪೇಷನ್ಸ್ ಇದೆ.
ನಾವು ಅವರಿಂದ ಕಲಿಬೇಕು. ಅಂದರೆ ಅವ್ರು ಅಷ್ಟು ಡೌನ್ ಟು ಅರ್ತ್ ಇದ್ದಾರಲ್ಲ, ನಾವು ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಅದನ್ನು ಕಲಿಬೇಕು. ನಾನಂತೂ I am like impressed ಅದರಿಂದ.
ನಿಜವಾಗ್ಲು ನನ್ಗಂತೂ ಅದೇ ಅನ್ಸುತ್ತೆ. ಇವಾಗ ನನ್ಗೂ ಅಷ್ಟೇ, ಯಾರು ಶ್ರೀವಲ್ಲಿ ಅಂತ ಗುರ್ತಿಡ್ದಾಗ ನಮ್ ಸೀನ್ ಅಲ್ಲೇ ನಡೀತಿರುತ್ತೆ, ಇಲ್ಲ ರೋಡಲ್ಲಿ ಸೀನ್ ನಡೀತಿರುತ್ತೆ, ಮೇಡಮ್ ಬನ್ನಿ ಬನ್ನಿ ಮೇಡಮ್ ಆಮೇಲೆ ಕೊಡು, ನಾನು ಅಂತೀನಿ ಇರಿ ಒಂದ್ ನಿಮಿಷ ಕೊಟ್ಬಿಟ್ಟೆ ಬರ್ತೀನಿ. Because ಅವ್ರು ನಮ್ಮನ್ನ ನೋಡ್ತಿರೋದಕ್ಕೆ ನಮಗೆ ನಿಮ್ಗೆ TRP ಸಿಗ್ತಿರೋದು ಎಲ್ಲ ಆಗ್ತಿರೋದು.
ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ಆ ಥರ ಶಿವಣ್ಣನ್ ನೋಡಿದಾಗ I feel next time ನನಗೂ ಯಾರಾದರೂ ಸೆಲ್ಫಿ ಕೇಳಿದಾಗ I have to give them, I have to respect them ಅಂತ ನಂಗೆ ಅನ್ಸೆ ಅನ್ಸುತ್ತೆ.
ಅವರಿಂದ ಕಲಿ ತುಂಬಾ ಇದೆ ಶಿವಣ್ಣ.
ತುಂಬಾ ಅಂದ್ರೆ ತುಂಬಾ ಇದೆ. It's like a book, ಓದ್ತಾ ಇದ್ರೆ ಓದ್ತಾನೇ ಇರಬೇಕು.
ಹೌದು, ಕರೆಕ್ಟ್.
ಆ್ಯಂಡ್ will learn, ಪ್ರತಿಯೊಂದಕ್ಕೂ will learn moral stories. So I am really proud of myself that ಇಂಥ ಸ್ಟೇಜಲ್ಲಿ ಇಂಥ ದೊಡ್ಡ ವ್ಯಕ್ತಿ ಮುಂದೆ ನಾನು ಪರ್ಫಾರ್ಮ್ ಮಾಡಿದ್ದೀನಿ. ಆ್ಯಂಡ್ I know ಅವ್ರ ಹೆಲ್ತ್ ಸ್ವಲ್ಪ ಸರಿಗಿಲ್ಲ ಅಂತ, ಬಟ್ ಏನಿಲ್ಲ, ಆರಾಮಾಗ್ತಾರೆ ಅವರು, ಬಂದೇ ಬರ್ತಾರೆ, ಅದು ನಮಗಿದೆ. Because ಅವ್ರು ಇರೋ ಎನರ್ಜಿಗೆ, ಅವ್ರಿಗಿರೋ ಜೋಶಿಗೆ ಎಂತೆಂಥ ಯುದ್ಧಗಳನ್ನೇ ದಾಟ್ಕೊಂಡು ಬಂದಿದ್ದಾರೆ. ಇದೇನು ಒಂದು ಸಣ್ಣ ಯುದ್ಧ, ಆರಾಮಾಗಿ ದಾಟ್ಕೊಂಡ್ ಬರ್ತಾರೆ.
ಮತ್ತೆ ಬಂದು ಶಿವಣ್ಣ ಜಾಲಿ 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 ಅಂತ.
ಅಂದೇ ಅಂತಾರೆ, ನಾನು ಗ್ಯಾರಂಟಿ ಮಾಡ್ತೀನಿ ಖಂಡಿತವಾಗ್ಲೂ ಅಂತಾರೆ.
100% 100%
ಅವ್ರು ಚೆನ್ನಾಗಿರ್ಬೇಕು ಅಷ್ಟೇ. ನಾವು ಪ್ರತಿ ಕ್ಷಣ ನಾವು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಬೇಕಾದ್ರೂ ಅವ್ರಿಗೂ ಒಂದ್ ವಿಶ್ ನಾವು ಮಾಡೇ ಮಾಡ್ತೀವಿ.
100% Shivanna.
ನಿತಿನ್, ನೀವು?
ಅವ್ರ ಬಗ್ಗೆ ಹೇಳಬೇಕು ಅಂದರೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ ಅವ್ರನ್ನ ನೋಡಬೇಕು ಅನ್ನೋದೇ. ಅವ್ರ ಮುಂದೆ ಡ್ಯಾನ್ಸ್ ಮಾಡಿ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ತಗೊಂಡು ಲಾಸ್ಟಲ್ಲಿ ಅವ್ರನ್ನ ಹಗ್ ಮಾಡೋದಿದೆಯಲ್ಲ, ಅದೇ ಒಂದು ಬೆಸ್ಟ್ ಕಪ್ ಗೆದ್ದಂಗೆ. ಇನ್ನೊಂದು DKD ಸೆಟ್ಟಲ್ಲಿ ಅವರಿಲ್ಲ ಅಂದರೆ ಫುಲ್ಲು ಖಾಲಿ ಖಾಲಿ ಹೊಡಿತಾ ಇರುತ್ತೆ. ಅವರಿದ್ದರೆ ಏನೋ ಒಂಥರ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಏನೋ ಒಂಥರ ಜೋಶ್ ಇರುತ್ತೆ, ಅವ್ರ ಮುಂದೆ ಮಾಡೋದೇ ಒಂದು ಜೋಶ್ ಇರುತ್ತೆ. ಅವರಿಲ್ಲ ಅಂದರೆ ಏನೋ ಒಂಥರ ಫುಲ್ಲು ಖಾಲಿ ಖಾಲಿ ಸೆಟ್. ಯಾರೇ ಇರ್ಬೋದು, ಯಾರೇ ಬರ್ಬೋದು, ಹೊಸ ಸೆಲೆಬ್ರಿಟೀಸ್ ಬಂದರು, ಬಟ್ ಶಿವಣ್ಣ ಸರ್ ಇಲ್ಲ ಅಂದರೆ ಫುಲ್ಲು ಏನೋ ಒಂಥರ ಖಾಲಿ ಖಾಲಿ ಹೊಡಿಯೋ ಥರ.
ಈಗ DKD ಆಯ್ತು, ನೆಕ್ಸ್ಟ್ ಏನು ಕಾವ್ಯ?
ನಾನು ಹೇಳಿದ್ನಲ್ಲ, ನಾನು ಇದೇ ಅದೇ ಅಂತ ಪ್ಲಾನಲ್ಲಿಲ್ಲ. ಬರ್ತಾ ಇದೆ projects. I am selective in the such things. ನಾನು ಪೃಥ್ವಿ ಅಂಬಾರ್ ಅವ್ರ ಜೊತೆ ಒಂದು ಮೂವಿ ಮಾಡಿದ್ದೀನಿ as a lead.
Very nice.
So Feb or ಮಾರ್ಚಲ್ಲಿ release ಆಗುತ್ತೆ. ಸೊ ಯಾ, ಈಗ ಒಂದು ಅಪ್ಡೇಟ್ ಕೊಡಬೇಕಂದ್ರೆ ಸದ್ಯಕ್ಕೆ ಅದೇ, ಅದೊಂದೇ ರೆಡಿ ಇರೋದು.
All the very best Kavya.
Thank you so much. <laughs>
Shashank, ನಿಮ್ plan next?
ಇವಾಗ ನಂಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಇವಾಗ ನಾನು ಏನಂತ ಒಂದು ಕಡೆ ಪ್ರೂವ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ಸ್ಟೆಪ್ಪು. ಇವಾಗ ನನ್ನ ಕಾಲು ಓಡೋಕೆ ಸ್ಟಾರ್ಟ್ ಮಾಡೈತೆ. ಅದು ಯಾವಾಗ ಅದು ಸುಸ್ತಾಗಿ ಯಾವಾಗ ಬೀಳುತ್ತೋ ಅವಾಗವರೆಗೂ ಓಡ್ತಾನೆ ಇರ್ತೀನಿ ನಾನು.
Very nice Shashank, all the very best. ನಿಮ್ ಪ್ಲಾನ್ ಶಿವ?
ಈಗ ಸದ್ಯಕ್ಕೆ ನನ್ನ ಪ್ಲ್ಯಾನ್ ಶ್ರಾವಣಿ ಸುಬ್ರಹ್ಮಣ್ಯ. ಸೊ ಅದರಲ್ಲಿ ನಾನು ಶ್ರೀವಲ್ಲಿ ಪಾತ್ರ ಮಾಡ್ತೀನಿ, ಎಲ್ರಿಗೂ ಗೊತ್ತು. ಸೊ ಈಗ ಅದರಲ್ಲೇ ಒಂದು ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ, ನಿಮಗೂ ಚೆನ್ನಾಗಿ ಗೊತ್ತು. ಸೊ ಮುಂದೆ ಕತೆನೂ ಅಷ್ಟೇ ತುಂಬ ಚೆನ್ನಾಗಿ ಹೋಗುತ್ತೆ ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಕೂಡ ತುಂಬ ಹೈಲೈಟ್ ಆಗುತ್ತೆ. ಸೊ ಶ್ರೀವಲ್ಲಿ ಡಬಲ್ ಶೇಡ್ ಅಂತ ಹೇಳ್ತಾರೆ ಗೊತ್ತಾ, ಇವಾಗ ಅದನ್ನೊಂದೇ ನಾನು ನಿಮಗೆ ರಿವೀಲ್ ಮಾಡೋಕ್ಕಾಗೋದು. ಸೊ ಶ್ರೀವಲ್ಲಿನ ನೀವು ಡಬಲ್ ಶೇಡಲ್ಲಿ ನೋಡ್ತೀರಾ, ಅದು ಒಂದು. ಆ್ಯಂಡ್ ಯಾ, ಉದಯದಲ್ಲಿ ಒಂದು ಸೀರಿಯಲ್ ಮಾಡ್ತಿದ್ದೀನಿ, ಶಾಂತಿ ನಿವಾಸ ಅಂತ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಮಾಫಿಯಾ ಅಂತ ಒಂದು ಸಿನಿಮಾ ಬರ್ತಿದೆ, ಪ್ರಜ್ವಲ್ ದೇವರಾಜ್ ಸರ್ದು. ಸೊ ಅದರಲ್ಲಿ ನಾನು ಸಪೋರ್ಟಿವ್ ಲೀಡಾಗಿ ಮಾಡ್ತಿದ್ದೀನಿ.
Wow,
so ಅದೊಂದು ಅಪ್ಡೇಟ್. <laughs> ಆ್ಯಂಡ್ ಮುಂದಕ್ಕೆ ಯಾವುದೇ ಒಂದು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇದ್ರೂ I select ಮಾಡಿಕೊಂಡು I do it. <laughs> And ನನ್ನ ಎಜುಕೇಷನ್ ಇದೆ, so first I have to complete my education.
all the very best Srivalli.
So education complete ಮಾಡ್ತಾ ಇದನ್ನು ಬಿಲ್ಡ್ ಮಾಡ್ಕೊಂಡು ಹೋಗೋದಷ್ಟೆ.
ಎಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಅಂತೂ ಇಂತೂ.
ಮಾಡ್ತಾ ಇದ್ದೀನಿ.
ವೆರಿ ನೈಸ್ ಶ್ರೀವಲ್ಲಿ. ನಿತಿನ್, ನಿಮ್ದು?
ಯಾರು ನಾನು DKDಗೆ ಬರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮುಂದೆ ಏನಾಗಿ ಬರ್ತೀನಿ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ, ಹೊಸ್ದಾಗಿ ಬರ್ತೀನಿ. Thank you.
ಇದಿಷ್ಟು ಇವರ ಜರ್ನಿ ಆಗಿತ್ತು. Dance karnataka dance ಅಲ್ಲಿ ಎಷ್ಟೆಲ್ಲ ಸ್ಟ್ರಗಲ್ ಪಟ್ವಿ, ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಕೂಡ ಹೇಳಿದ್ದಾರೆ. ಇನ್ನಷ್ಟು ಎಂಟರ್ಟೈನ್ಮೆಂಟ್ಗಾಗಿ ನೀವು ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.